ಆರ್ ಬಿ ಪಾಟೀಲ್ ದವಾಖಾನೆ ಅಂತ, ಆರ್ ಬಿ ಪಾಟೀಲ್ ಸರ್ ಅಂತ ಅವರ ಸುಪುತ್ರರಾಗಿರ್ತಕ್ಕಂಥ ಸನ್ಮಾನ್ಯರು ಶ್ರೀಯುತರು ಬಿ ಆರ್ ಪಾಟೀಲ್ ಸರ್ ನಮ್ಮಲ್ಲಿದ್ದಾರೆ. ಇವತ್ತು ನಾವೆಲ್ಲ ನಿಮ್ಗೆ ಹೇಳ್ಬೋದು, ಇವತ್ತು ಏನಾದರೂ ಒಂದು ಕ್ಯಾನ್ಸರ್ ಆಸ್ಪತ್ರೆಯಲ್ಲಿ ಅತ್ಯಂತ ಒಂದು ಕಡಿಮೆ ದರ್ಜೆಯಲ್ಲಿ ಬಡವರಿಗೆ ಕ್ಯಾನ್ಸರ್ ಚಿಕಿತ್ಸೆಯನ್ನು ಕೊಡ್ತಕ್ಕಂತಹ ಒಂದು ಪ್ರಮುಖ ಸಾಧನೆಯನ್ನು ಮಾಡಿರ್ತಕ್ಕಂತಹ ಶ್ರೇಷ್ಠ ವ್ಯಕ್ತಿತ್ವವನ್ನು ಒಳಗೊಂಡಿರ್ತಕ್ಕಂತಹ ಸಾಮಾಜಿಕ ಜೀವಿ ಶ್ರೀ ಬಿ ಆರ್ ಪಾಟೀಲ್ ಸರ್. ವೈದ್ಯ ನಾರಾಯಣೋ ದೇವೋಭವ ಎಂಬ ಒಂದು ಸಂಕೇತವನ್ನು ನಾವು ನೋಡ್ತಾ ಇದ್ದೀವಿ. ಇವತ್ತು ನಾವು ದೇವರನ್ನು ಎಲ್ಲಿ ಕಾಣ್ತಾ ಇದ್ದೀವಿ ಅಂದ್ರೆ ವೈದ್ಯನಲ್ಲಿ ಕಾಣತಕ್ಕಂತಹ ಮನೋಭಾವನೆ ಇದೆ. ಅಂತ ಮನೋಭಾವನೆಯ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂತಹ ಶ್ರೀಯುತರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಹೃತ್ಪೂರ್ವಕವಾಗಿ ನಾನು ಸ್ವಾಗತವನ್ನ ಕೋರ್ತಾ ಇದ್ದೇನೆ.
Hello. This souvenir consists of articles written by Union Minister Sri Pralhad Joshi sir, politicians of Hubli, Dharwad, professors across Dharwad, teachers of I B M R Group of Institution, and our students.
ನಾ ರೈಟ್ ಟೈಮ್ ಬರ್ತೇನೆ ಅಂತ ಹೇಳಿದ್ದೆ ನಿನ್ನೆ. ಆದ್ರೆ ಇವತ್ತು ಬೆಳಗ್ಗೆ ನಸ್ಕಿನ ಜಾವ ಏರ್ ಸ್ಟ್ರೈಕ್ ಆದ್ಮೇಲೆ ಗೊತ್ತಾಯ್ತು ನಾನು ಸ್ವಲ್ಪ ಲೇಟಾಗಿ ಹೋಗೋದು ಗ್ಯಾರಂಟಿ ಆಕತ್ತೆ ನನ್ನ ಒಳ್ಳೆ ಕಾರ್ಯಕ್ರಮಕ್ಕೆ ಅಂತೇಳಿ. ಯಾಕಂದ್ರೆ ಬೆಳಗ್ಗೆ ಎದ್ದ ತಕ್ಷಣ ಮೀಡಿಯಾದವರು ಎಲ್ಲರೂ ಬಂದ್ರ ಮನೆಗೆ, ನಿನ್ನೆ ರಾತ್ರಿ ಒಂದೂವರೆಗೆ ಏರ್ ಸ್ಟ್ರೈಕ್ ಆಗೈತೆ, ಅದಕ್ಕೆ ರಿಯಾಕ್ಷನ್ ಕೊಡ್ರಿ ಅಂತಂದೇಳಿ. ನಾನು ಕಾಲೇಜದ್ದು ಹೇಳೋಕ್ಕಿಂತ ಮುಂಚೆ ಒಂದು ಎರಡು ನಿಮಿಷ ಅದನ್ನು ಹೇಳಿ ಆಮೇಲೆ ಕಾಲೇಜ್ ಕಡೆ ಬರ್ತೇನೆ ನಾನು ಹೊಳ್ಳಿ ವಾಪಸ್. ಯಾಕಂದ್ರೆ ಇವತ್ತು ನಮ್ಮೆಲ್ಲರಿಗೂ ಕೂಡ ಹೆಮ್ಮೆ ತರ್ತಕ್ಕಂಥ ದಿವಸ. ಮೊನ್ನೆ ಪಹಲ್ಗಾಮ್ದಲ್ಲಿ ಕಾಶ್ಮೀರದಲ್ಲಿ ನಡೆದಿರ್ತಕ್ಕಂಥ ಉಗ್ರಗಾಮಿಗಳ ಅಟ್ಯಾಕನ್ನು ನಮಗೆಲ್ಲರಿಗೂ ನೆನಪಿದೆ. ಸುಮಾರು ಇಪ್ಪತ್ತಾರು ಜನ ನಮ್ಮ ಭಾರತೀಯರು ಅಲ್ಲಿ ಅಸುನೀಗಿರ್ತಕ್ಕಂಥ ಸಂಗತಿನೂ ನಮಗೆಲ್ಲರಿಗೂ ಗೊತ್ತಿದೆ. ಈ ರೀತಿಯಾದಂಥ ಸಂದರ್ಭದಲ್ಲಿ ಎಲ್ಲರಿಗೂ ಅನಿಸುತ್ತೆ ಇವತ್ತು ಪ್ರತಿಯೊಬ್ಬ ದೇಶದಲ್ಲಿರ್ತಕ್ಕಂಥ irrespective of caste, irrespective of party, everybody ಎಲ್ಲರಲ್ಲಿ ಒಂದೇ ಇತ್ತು. ಇದಕ್ಕೆ ಏನಾದರೂ ಭಾರತ ಸದೃಢವಾಗಿರ್ತಕ್ಕಂಥ ಕಠಿಣವಾಗಿರ್ತಕ್ಕಂಥ ನಿರ್ಧಾರವನ್ನು ತೆಗೆದುಕೊಳ್ಬೇಕು ಅನ್ನೋದನ್ನ ಪ್ರತಿಯೊಬ್ಬ ಭಾರತೀಯ ಪ್ರಜೆಯ ಒಂದು ಕನಸನ್ನು ಕಾಣ್ತಾ ಇದ್ರು. ಅದಾದ್ಮೇಲೆ ನರೇಂದ್ರ ಮೋದಿಯವರು ಬಹಳ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದರು, ಯಾರು ನಮ್ಮ ದೇಶದ ಇಪ್ಪತ್ತಾರು ಜನರ ಹತ್ಯೆಯನ್ನು ಮಾಡಿ ಹೋಗಿರ್ತಕ್ಕಂಥ ಪಾಕಿಸ್ತಾನ ಬೆಂಬಲಿತ ಉಗ್ರರು, ಇಸ್ಲಾಮಿಕ್ ಟೆರರಿಸಂ ಅನ್ನತಕ್ಕಂಥದ್ದು ಏನಿದೆ, ಅವರಿಗೆ ನಾವು ಯಾವುದೇ ಕಾರಣಕ್ಕೂ ಕ್ಷಮಾ ಅನ್ನುವಂಥದ್ದು ಇಲ್ಲ. ಅವ್ರು ಎಲ್ಲೇ ಇದ್ರೂ ಹುಡುಕಿ ಹುಡುಕಿ ಹೋಗಿ ಪಾಕಿಸ್ತಾನ ಒಳಗಡೆ ಹೊಕ್ಕು ಹೊಡಿತೇವೆ ಅನ್ನತಕ್ಕಂಥ ನಿರ್ಧಾರವನ್ನ ಈ ದೇಶದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿ ಅವರು ಮಾಡಿದರು. ಐದಾರು ದಿವಸ ಆದ್ರೂ ಎಲ್ಲರೂ ಕೇಳಕತ್ತಾರೆ, ಏನ್ರಿ ಐದಾರು ದಿವಸ ಆಯ್ತು ಇನ್ನೂ ಏನ್ ಸಿಗೋಲ್ಲ, ಹೋಗೋಲ್ರಲ್ಲ ಅಂತಂದೇಳಿ. ಇವತ್ತು ದೇಶದಲ್ಲಿ ಮಾಕ್ ಟೆಸ್ಟಿಂಗ್ ಮಾಡ್ಬೇಕಂತ ಹೇಳಿದ್ರು ನಿನ್ನೆ, ಎಲ್ಲರೂ ನೋಡಿದ್ವಿ ನಾವು. ಅವಾಗ ಏನ್ ಅನ್ಸ್ತು ನಮಗೆ, ಯಾಕಂದ್ರೆ ಮಾಕ್ ಟೆಸ್ಟ್ ಮಾಡ್ತಾರಂದ್ರೆ ಮೂರು ದಿವಸ ಅಂತ ಹೇಳಿದ್ರು. ಮಾಕ್ ಟೆಸ್ಟ್ ಏಳು ಎಂಟು ಒಂಬತ್ತು ಮೂರು ದಿವಸ ಮಾಕ್ ಟೆಸ್ಟ್ ಆಗುತ್ತಾ ಅಂದ ತಕ್ಷಣ ನಮ್ಗೆಲ್ಲರಿಗೂ ಏನ್ ಬಂತು, ಹಾಗಂದ್ರೆ ಮೂರು ದಿವಸ ಏನಾಗಂಗಿಲ್ಲ, ಮೂರು ದಿವಸ ಆದ್ಮೇಲೆ ಇದೆಲ್ಲ ಟೆಸ್ಟ್ ಮುಗಿದ್ಮೇಲೆ ಹತ್ತನೇ ತಾರೀಕಿಗೆ ಹೋಗ್ಬೋದು ಅಂತ ಅನ್ಕೊಂಡಿದ್ವಿ. ಆದ್ರೆ ನಮ್ಮ ದೇಶದ ಪ್ರಧಾನಮಂತ್ರಿಗಳು ಮತ್ತು ನಮ್ಮ ದೇಶದ ಸೈನ್ಯ ಅಷ್ಟು ಅಚ್ಚಕಟ್ ಅಚ್ಚುಕಟ್ಟಾಗಿ ಇವತ್ತು ನಿರ್ವಹಣೆ ಮಾಡ್ತಂದ್ರೆ, ನಾವು ಬೆಳಗ್ಗೆ ಏಳಕ್ಕೆ ಮಾಕ್ ಟೆಸ್ಟಿಂಗ್ ಅಂತ ಹೇಳಿದ್ವಿ, ರಾತ್ರಿ ಒಂದು ನಲವತ್ತೈದಕ್ಕೆ ಏನ್ ಮಾಡ್ಬೇಕು ಅದನ್ನ ಮಾಡಿ ಮುಗಿಸತಕ್ಕಂಥ ಕೆಲಸವನ್ನ ಇವತ್ತು ನಮ್ಮ ಭಾರತೀಯ ಹೆಮ್ಮೆಯ ಸೈನಿಕರು ಮಾಡಿ ಮುಗಿಸಿದ್ದಾರೆ ಇವತ್ತು. ಅಲ್ಲ, ಈಗ ಟಿವಿಯಲ್ಲಿ ಬರ್ತಕ್ಕಂಥ ಮಾಹಿತಿಗಳಿಂದ ಸುಮಾರು ಎಪ್ಪತ್ತರಿಂದ ನೂರು ಜನ ಉಗ್ರವಾದಿಗಳು ಹತ್ಯೆ ಆಗಿದ್ದಾರೆ ಅಂತ ಅನ್ನುವಂಥ ಮಾಹಿತಿಗಳು ಬರ್ತಾ ಇದ್ದಾವೆ. ಇಪ್ಪತ್ತಾರಕ್ಕೆ ಎರಡ್ನೂರ ಅರವತ್ತಕ್ಕಿಂತ ಕಮ್ಮಿ ಹೊಡೆಯಂಗಿಲ್ಲ ಅನ್ನೋದು ಬಹಳ ಸ್ಪಷ್ಟವಾಗಿ ನೆನಪಿಡುವರಿ. ಮತ್ತು ಇವತ್ತೇನು ಭಾರತಕ್ಕೆ ಚಾಲೆಂಜಿಂಗ್ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದಾರಲ್ಲ ನಮ್ಮ ಪಾಕಿಸ್ತಾನದವ್ರು, ಇವತ್ತ ಹಿಂದೂ ಅನೇಕ ಸಲ ಈ ರೀತಿಯಾದಂಥ ಘಟನಾವಳಿಗಳು ನಡೆದಾಗ ಭಾರತದ ಸೈನ್ಯ ಬಹಳ ಅತ್ಯುತ್ತಮವಾಗಿರ್ತಕ್ಕಂಥ ರೀತಿಯಲ್ಲಿ ಪ್ರತ್ಯುತ್ತರವನ್ನು ಕೊಟ್ಟಿತ್ತು. ಆದ್ರೆ ಈ ಸಲ ಮಹಿಳೆಯರನ್ನು ಬಿಟ್ಟು ಅವ್ರ ಎದುರಿಗೆ ಪುರುಷರನ್ನು ಹೊಡೆಯುವಂತ ಕೆಲಸ ಮಾಡಿದ್ರು. ಅನೇಕ ತಾಯಿಯಂದರು ಗಂಡನನ್ನು ಕಳ್ಕೊಂಡ್ರು, ಅನೇಕ ಅಕ್ಕ ತಂಗಿಯರು ಅಣ್ಣನನ್ನು ಕಳ್ಕೊಂಡ್ರು, ಅನೇಕ ಮಕ್ಕಳು ತಂದೆಯನ್ನು ಕಳ್ಕೊಂಡ್ರು. ಇವನ್ ಎಲ್ಲವನ್ನು ನೋಡಿದಾಗ ಬಹಳ ಸ್ಪಷ್ಟವಾಗಿತ್ತು, ನಮ್ಮ ತಾಯಿಯ ಮೇಲಿರ್ತಕ್ಕಂಥ ಏನ್ ಇವತ್ತು ತಾಯಂದ್ರ ಗಂಡನ್ನು ಕಳ್ಕೊಂಡ್ರಲ್ಲ, ಅವ್ರ ಮೇಲಿರ್ತಕ್ಕಂಥ ಸಿಂಧೂರ ಅಂದ್ರೆ ಕುಂಕುಮ ಅಂತ ನಾವೇನ್ ಹೇಳ್ತೀವಲ್ಲ, ಅಳಿಸ್ತಕ್ಕಂಥ ಪ್ರಯತ್ನವನ್ನ ಪಾಕಿಸ್ತಾನ ಮಾಡಿದೆ. ಹೀಗಾಗಿ ಇವತ್ತು ನರೇಂದ್ರ ಮೋದಿ ಮತ್ತು ನಮ್ಮ ಸೈನ್ಯದ ಅಧಿಕಾರಿಗಳು ಏನ್ ಹೆಸರಿಟ್ರಂದ್ರ ಆಪರೇಷನ್ ಸಿಂಧೂರ್ ಅಂತಕ್ಕಂಥ ಹೆಸರಿಟ್ಟು ಇಪ್ಪತ್ತಾರು ನಿಮಿಷದಲ್ಲಿ ಯಾವ ಸಿಂಧೂರವನ್ನು ಅಳಿಸ್ತಕ್ಕಂಥ ಕೆಲಸವನ್ನು ಇವತ್ತಿದೆ ಪಾಪಿ ಪಾಕಿಸ್ತಾನ ಮಾಡಿತ್ತು, ಅವರಿಗೆ ಸರಿಯಾಗಿರ್ತಕ್ಕಂಥ ಉತ್ತರವನ್ನು ಕೊಡ್ತಕ್ಕಂಥ ಕೆಲಸ ಭಾರತದ ಕಡೆಯಿಂದ ಆಗೈತಿ. ಈಗಾಗಲೇ ನಮ್ಮ ಸೈನ್ಯ ಆದ್ಮೇಲೆ ಇನ್ನೊಂದ್ಸಲ ಅಲ್ಲಿ ಹೋಗಿ ಏನ್ ಅಟ್ಯಾಕ್ ಮಾಡ್ತಲ್ಲ, ಎಲ್ಲಾ ಲೈವ್ ಬಿಡುವಂತ ಕೆಲಸವನ್ನು ಮಾಡೈತಿ. ನೀವ್ ಯಾರು ಕೇಳೋಂಗಿಲ್ಲ, ಇಲ್ಲ ಹೊಡೆದಿದ್ ಗ್ಯಾರಂಟಿ ಇಲ್ಲ, ಹೊಡೆದು ಬಂದ್ಮೇಲೆ ನೀವು ನೋಡ್ರಿ ಪಿಕ್ಚರ್ ಅಂತಕ್ಕಂಥದನ್ನ ಇವತ್ತು ನಮ್ಮ ಅಧಿಕಾರಿಗಳ ಇವತ್ತು ಅತ್ಯುತ್ತಮವಾಗಿರ್ತಕ್ಕ ಕಾರ್ಯ ಮಾಡಿದಾರ. ಈಗ ನಾವೆಲ್ಲ ಸೇರಿರ್ತಕ್ಕಂಥವ್ರು ನಮ್ಮ ಸೈನ್ಯಕ್ಕೆ ಒಂದ್ಸಲ ಅವ್ರಿಗೆ ಸ್ಫೂರ್ತಿ ತುಂಬತಕ್ಕಂಥ ಕೆಲಸವನ್ನು ಮಾಡೋಣ. ಭಾರತದ ದೇಶದ ಜೊತೆಗೆ ಈ ರಿಸ್ಪೆಕ್ಟಿವ್ ಆಫ್ ಜಾತಿ ಮತ ಪಂಥವನ್ನು ಎಲ್ಲವನ್ನು ಬಿಟ್ಟು ನಾವು ದೇಶದ ಜೊತೆ ನಿಲ್ತೀವಿ. ಇವತ್ತೇನು ಭಾರತ ಸರ್ಕಾರ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಇವತ್ತು ದೃಢವಾಗಿರ್ತಕ್ಕಂಥ ನಿರ್ಧಾರ ತಗೊಂಡಾರ, ನಾವೆಲ್ಲರೂ ಅದ್ರ ಜೊತೆ ಇರ್ತೇವೆ ಅಂತಕ್ಕಂಥ ಘೋಷಣೆ ಹಾಕೋಣ. ಬೋಲೋ ಭಾರತ್ ಮಾತಾ ಕಿ. ಸಾಕಾಗಂಗಿಲ್ಲ, ಕಾಶ್ಮೀರಕ್ಕೆ ಹೋಗಿ ಬಿಟ್ಟಬೇಕು, ಮುಂದೆ ಪಾಕಿಸ್ತಾನಕ್ಕೆ ಮುಟ್ಟಬೇಕು ನಿಮ್ದೆಲ್ಲ ಒಳ್ಳೆ ವಾಪಸ್. ಬೋಲೋ ಭಾರತ್ ಮಾತಾ ಕಿ. ಭಾರತೀಯ ವೀರ ಯೋಧರಿಗೆ. ಹೀಗಾಗಿ ನಾನು ಆಗ್ಲೇ ಹೇಳಿದೆ, ನಿಮ್ಮ ರಜತ ಮಹೋತ್ಸವ ಸರ್ ನಿಮ್ದು ಹಂಡ್ರೆಡ್ ಪರ್ಸೆಂಟ್ ನಿಮ್ದು ನೂರು ವರ್ಷಗಳ ನೆನಪಿರುತ್ತೆ. ಯಾವಾಗ ಕೇಳಿದ್ರು ನಮ್ದು ಯಾವಾಗ ರಜತ ಮಹೋತ್ಸವ ಆಗೈತಂದ್ರ ಭಾರತದವ್ರು ಪಾಕಿಸ್ತಾನದವ್ರಿಗೆ ಇಟ್ಟರಲ್ಲ ಸರಿಯಾಗಿ, ಅವತ್ತು ನಮ್ಮ ರಜತ ಮಹೋತ್ಸವ ಆಗೈತೆ ಅನ್ನೋದನ್ನ ಸ್ಪಷ್ಟವಾಗಿ ನೆನಪಿಟ್ಕೊಂಡಂತ ರಜೋತ್ಸವ ಮಾಡ್ರಿ. ಬಹಳ ಒಳ್ಳೆ ದಿವಸ ನಿಮ್ದು ಕಾರ್ಯಕ್ರಮವನ್ನು ಆಯೋಜನೆ ಮಾಡುವಂತದ್ದಾಗಲಿ. ಇವತ್ತು I B M R ಕಾಲೇಜಿನವರು ವಿಶೇಷವಾಗಿ ಸಾಧನೆ ಮಾಡಿರ್ತಕ್ಕಂಥವ್ರನ್ನು ಕೂಡ ಕರೆದು ಅವರಿಗೆ ಸನ್ಮಾನ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ನೋಡಿ, ನಾರ್ಮಲಿ ಹೆಂಗಿರುತ್ತೆ ಸನ್ಮಾನ ಅಂತಂದ್ರೆ, ನನ್ನ ಕಾಂಪಿಟೇಟರ್ ಯಾರು ಇರ್ತಾರೆ ನಾವು ಯಾವಾಗಲೂ ಶತ್ರು ಕರೆಯಂಗಿಲ್ಲ ಸನ್ಮಾನ ಮಾಡಕ್ಕೆ. ಆದ್ರೆ ಮಹೇಂದ್ರ ಕೌರ್ ಅವರು ಬಹಳ ವಿನೂತನವಾಗಿರ್ತಕ್ಕಂಥ ಪ್ರಯೋಗ ಮಾಡಿದ್ರು. ಏನ್ ಪ್ರಯೋಗ ಅಂತಂದ್ರೆ, ನಮ್ಮ ರವಿ ದಂಡಿನವರು ಎಜುಕೇಶನ್ ದಲ್ಲಿ ಇರ್ತಕ್ಕಂಥವ್ರು, ಅವರು ಅನೇಕ ಶಿಕ್ಷಣ ಸಂಸ್ಥೆಗಳನ್ನು ಕಟ್ಟಿ ಶೈಕ್ಷಣಿಕವಾಗಿ ಸಾಕಷ್ಟು ಕಾರ್ಯಕ್ರಮಗಳನ್ನು ಮಾಡ್ತಾ ಇರ್ತಕ್ಕಂಥ ಸಾವಿರಾರು ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಅವರು ಕೂಡ ಕಲಿಸಿದ್ದಾರೆ. ಹಾಗಾದ್ರೆ ಏನ್ ಮಾಡಿದ್ರು, ನಾರ್ಮಲ್ ಹೇಗಿರುತ್ತೆ, ನನ್ನ ಕಾಂಪಿಟೇಟರ್ ನಾನು ಯಾರು ಕರೆಯಂಗಿಲ್ಲ, ನಾನು ಮಾತಾಡ್ಸಂಗಿಲ್ಲ ಅನ್ನೋದನ್ನ. ಆದ್ರೆ ಇವತ್ತು ಮಹೇಂದ್ರ ಕೌರ್ ಅವರು ಅವನ್ನೆಲ್ಲವನ್ನು ಬಿಟ್ಟು ಯಾರೋ ನಿಜವಾಗ್ಲೂ ಶಿಕ್ಷಣ ಸಂಸ್ಥೆಯಲ್ಲಿ ಶಿಕ್ಷಣದಲ್ಲಿ ತಮ್ಮ ಅನೇಕ ಪರಿಶ್ರಮವನ್ನು ಹಾಕಿ ಇಲ್ಲಿ ಕೆಲಸವನ್ನು ಮಾಡ್ತಿರ್ತಾರೆ, ಅವ್ರು ಎಲ್ಲರನ್ನೂ ಕೂಡ ಕರೆದು ಇವತ್ತು ಸನ್ಮಾನ ಮಾಡಿದಾರಲ್ಲ ಸರ್, ನಾನು ನಿಮ್ಗೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಅನ್ನುವಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಇಟ್ಕೊಂಡು ಹೋಗುವಂಥದ್ದು ಆಗ್ಬಾರ್ದು. Why not we are job creator ಆಗ್ಬಾರ್ದು ಅನ್ನತಕ್ಕಂಥ ಮನೋಭಾವನೆ ನಾವು ಬೆಳೆಸ್ಕೊಂಡಾಗ ನಾವು ಕೂಡ ಜಾಬ್ ಕ್ರಿಯೇಟರ್ ಆಗಬೇಕು, ಹತ್ತಾರು ಮಂದಿಗೆ ಉದ್ಯೋಗ ಕೊಡಿಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ರಿ. ಯಾಕಂದ್ರೆ ನಮ್ಮ ಸೆಂಟ್ರಲ್ ಗೌರ್ಮೆಂಟ್ಲಿಂದ ನರೇಂದ್ರ ಮೋದಿ ಅವರು ಸಾಕಷ್ಟು ಸ್ಟಾರ್ಟ್ಅಪ್ಗಳನ್ನು ಹಿಡ್ಕೊಂಡು ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಹಣಕಾಸಿನ ನೆರವನ್ನು ಕೂಡ ಒದಗಿಸಲಿಕ್ಕೆ ಬಹಳಷ್ಟು ಪ್ರಯೋಜನ ಇವತ್ತು ಆಗ್ತಾ ಇದ್ದಾವೆ. ತಾವೆಲ್ಲರೂ ಮುಂದಿನ ಜೀವನ ಶುಭಮಯವಾಗಿರಲಿ ಅಂತ ಅಂತ ಹಾರೈಕೆ ಹಾರೈಸಿ I B M N ಅವರು ಕರೆದು ಇವತ್ತು ನನಗೆ ಮಾತಾಡ್ಸಕ್ಕೆ ಕೊಟ್ಟಿರ್ತಕ್ಕಂಥ ವಿನಯ್ ಚಂದ್ರ ಅವರ ಎಂಟೈರ್ ಟೀಮ್ಗೆ ಮತ್ತೊಮ್ಮೆ ಅಭಿನಂದನೆಗಳು ಸಲ್ಲಿಸಿ ನಾನು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ, ಜೈ ಹಿಂದ್.
I request everyone to appreciate through claps.
ಉಬ್ರಾಡ್ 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 ಸರಕ್ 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 ಸರ್.
ಜೀವನಕ್ಕೆ ಕಾಲಿಡ್ತಾರೆ. ಆ ರೀತಿ ಒಳಗ ಇಪ್ಪತ್ತೈದು ವರ್ಷಗಳ ಕಾಲ ಈ ಸಂಸ್ಥೆ ಅಗಾಧವಾಗಿ ಬೆಳೆದಿದೆ. ಅದಕ್ಕೆ ಈ ಸಂಸ್ಥಾಪಕರಾದಂಥ ದೂರದೃಷ್ಟಿ, ಅವರ ಕಾರ್ಯಶೈಲಿ, ಅವರು ವಿಶೇಷವಾಗಿ ಅವರ ಜೊತೆಗಿರ್ತಕ್ಕಂಥ ಶಿಕ್ಷಕರಾಗಲಿ, ಅವರ ಜೊತೆಗೆ ಕೆಲಸ ಮಾಡ್ತಕ್ಕಂಥ ಕೊಡ್ತಕ್ಕಂಥ ಗೌರವ ಮತ್ತು ಬೇರೆ ಬೇರೆ ಸಮಾಜದಲ್ಲಿರ್ತಕ್ಕಂಥ ವಿವಿಧ ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲರ ಜೊತೆಗೆ ಒಂದು ಉತ್ತಮವಾದಂಥ ಬಾಂಧವ್ಯದಿಂದ ಇವತ್ತು ಯಾರ್ಯಾರು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಾರೆ ಅವ್ರನ್ನೆಲ್ಲ ಒಟ್ಟಿಗೆ ತೆಗೆದುಕೊಂಡು ಹೋಗಿ ಈ ಸಂಸ್ಥೆಯನ್ನ ಈ ಮಟ್ಟಕ್ಕೆ ಬೆಳೆಸಿದ್ದಾರೆ. ಅದೇ ರೀತಿ ಅವರ ಸಂಸ್ಥೆ ಇನ್ನೂ ಸಹಿತ ನೂರಾರು ವರ್ಷಗಳ ಉತ್ತಮ ಸೇವೆಯನ್ನು ಸಲ್ಲಿಸಲಿ. ಇದೆಲ್ಲ ನಮ್ಗೆಲ್ಲನೂ ಸಹಿತ ಸನ್ಮಾನಿತರಿಗೆ, ವಿಶೇಷ ಸನ್ಮಾನಿತರಿಗೆ ಬೆಳ್ಳಿಯನ್ನ ಕೊಟ್ಟಿದ್ದಾರೆ. ಇವತ್ತು ಬೆಳ್ಳಿ ಹಬ್ಬದ ನಿಮಿತ್ತವಾಗಿ ಮುಂದೆ ಐವತ್ತು ವರ್ಷಗಳ ಕಾಲ ಬೆಳ್ಳಿ ಬಂಗಾರವನ್ನು ಕೊಡುವಂತ ಸಂಸ್ಥೆ ಆಗಲಿ, ಅವರ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರೆಲ್ಲರೂ ಸಹಿತ ಆ ಬಂಗಾರದಂತ ಮನಸ್ಸಿದೆ ಅಂತ ಆ ಬಹಳ ಬಂಗಾರ ಆಗಲಿ ಅಲ್ಲಿ ಕೆಲಸ ಮಾಡ್ತಕ್ಕಂಥ ಅವರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ಅಂತೇಳಿ ಶುಭ ಹಾರೈಸಿ, ನನಗೂ ಸಹಿತ ಈ ಸುಸಂದರ್ಭದಲ್ಲಿ ಆ, ಒಂದು ಸನ್ಮ ಗುರುತು ಸನ್ಮಾನವನ್ನು ಮಾಡಿ ಆ, ಒಂದು ನನಗೂ ಗೌರವಪೂರ್ವಕವಾಗಿ ಮಾಡಿದ್ದಕ್ಕೆ ನನಗೂ ಸಹಿತ ಅವರಿಗೆ ಅಭಿನಂದನೆ ಸಲ್ಲಿಸಿ, ಅವರ ಸಂಸ್ಥೆ ವಿದ್ಯಾರ್ಥಿಗಳು ಉತ್ತರೋತ್ತರವಾಗಿ ಬೆಳೀಲಿ ಅಂತೇಳಿ, ಮತ್ತೆ ನಮ್ಮ ಅವರ ಸಂಸ್ಥೆ ಸಂಬಂಧ ಇನ್ನೂ ಇದೇ ಇದೇ ರೀತಿ ಮುಂದುವರಲಿ ಅಂತೇಳಿ ಶುಭ ಹಾರೈಸಿ.
Professor P C Jabit to please come on the dais. Doctor Kiran R. Nayak sir, Headmaster, New English School, to please come sir. Sir is very active in dealing with M Com, B A, B S C. We need everyone for clapping. I request you sir to please come forward.
ಸರ ಸ್ವಲ್ಪ ಹೇಳ್ರಿ ಸರ, ಒಂದ ಸ್ವಲ್ಪ ಹೇಳ್ರಿ, ಹೇಳ್ ಕೇಳ್ರಿ, ನಮಗೂ ಬರ್ತೈತಿ, ನೀವು ತಗೊಳ ಸ್ವಲ್ಪ ಹೇಳ್ರಿ. ಹಿಂದ್ ಬರ್ರಿ.
ಇವ್ರೆ ಆ ಮೊಬೈಲ್ದಾಗ ಅಲ್ಲಿಂದ ಜೂಮ್ ಹಾಕೋ ಬದ್ಲು ಹಿಂದಿಂದ ಹಾಕ್ರಿ, ಬರ್ರಿ ಈ ಕಡೆ. Okay, ready.
The next felicit the next felicitation is from AIIMS Bangalore and Director. M B A Department, Mister Gautam to report backstage.
Hello, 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 wait, wait, wait. Look here. Madam, madam, madam.